ಓಯ್ ಹಲೋ, ಏನು ರೀಲ್ಸ್ ನೋಡ್ತಾ ಇದ್ಯಾ? ಸರಿ ಸರಿ, ನೀನು ರೀಲ್ಸ್ ನೋಡ್ತಾ ಕೂತ್ಕೋ ಅಂತ. ಆಮೇಲೆ ಸಡನ್ನಾಗೆ ನನಗೇನೋ ಒಂದು ಕೇಳಬೇಕು ಅಂತ ನೆನಪಾಯ್ತು, ನಾನು ಕೇಳ್ತೀನಿ, ಅದಕ್ಕೆ ನಿಧಾನಕ್ಕೆ ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ ಆನ್ಸರ್ ಮಾಡು, ಆಯಿತಾ? ಟಕ್ ಅಂತ ಎಲ್ಲ ರಿಪ್ಲೈ ಮಾಡೋಕೆ ಹೋಗ್ಬೇಡ, ಸರಿನಾ? ನಿಜ ಹೇಳು, ನೀನು ಖುಷಿಯಾಗಿದೆಯಾ? ಹ್ಞೂ, ಖುಷಿಯಾಗಿದೆಯಾ? ನಾನು ನಿಂಗೆ ಹೇಳ್ದೆ ತಾನೆ, ಸಡನ್ನಾಗಿ ಹೇಳ್ಬೇಡ, ಯೋಚನೆ ಮಾಡಿ ಆರಾಮಾಗಿ ನಿಧಾನಕ್ಕೆ ಹೇಳು ಅಂತ. ನಂಗೆ ಗೊತ್ತು ಅಲ್ವಾ, ನಾನು ಕೇಳಿದ್ರೆ ಬಂದ ತಕ್ಷಣ ಏನು ಯೋಚನೆ ಮಾಡಿದೆ, ಹಾಂ ಚೆನ್ನಾಗಿದ್ದೀನಿ, I am fine ಅಂತ ಹೇಳ್ತೀಯ ಅಂತ ನಂಗೂ ಚೆನ್ನಾಗಿ ಗೊತ್ತು. ನಿಧಾನಕ್ಕೆ ಯೋಚನೆ ಮಾಡಿ ಹೇಳು, ಯೋಚನೆ ಮಾಡು, ನಿಂಗೆ ಖುಷಿಯಾಗಿದೆಯಾ? ಹ್ಞೂ ಸರಿ, ನನಗೆ ಹೇಳೋಕ್ಕಾಗಿಲ್ಲ ಅಂತಂದರು ನಿನ್ನ ಮನಸ್ಸಿಗೆ ನೀನು ಕೇಳ್ಕೊ, ನಿನ್ನ ಮನಸ್ಸಿಗೆ ನೀನು ಹೇಳು, ನೀನು ಖುಷಿಯಾಗಿದೆಯಾ ಅಲ್ವಾ ಅಂತ. ಓಕೆನಾ? ನನ್ನ ಹತ್ರ ಹೇಳೇನಾದ್ರೂ ಪರವಾಗಿಲ್ಲ. ಆ್ಯಂಡ್ ಅಲ್ಟಿಮೇಟ್ಲಿ if ನಿಂಗೆ ಅನ್ಸಿದ್ರೆ ನಾನು ಖುಷಿಯಾಗಿಲ್ಲ ಅಂತ ಅನ್ಸಿದ್ರೆ, ಅಟ್ the same time ನಾನು ಖುಷಿಯಾಗಿರಬೇಕು ಅಂತ ಅನ್ಸಿದ್ರೆ ಏನು ಖುಷಿಯಾಗಿರಬೇಕು ಆ್ಯಂಡ್ ನೀನು ಏನು ಮಾಡಿದ್ರೆ ಖುಷಿಯಾಗಿರ್ತೀಯ ಅಂತ ಕೂಡ ನಿಂಗೆ ಆನ್ಸರ್ ಸಿಗುತ್ತೆ ಅಲ್ವಾ? ಸೊ ಏನು ಮಾಡಿದ್ರೆ ನಿಂಗೆ ಖುಷಿ ಅಂತ ಅನ್ಸುತ್ತೋ ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡು. ಸರಿ, ಮತ್ತೆ ನೀನು ರೀಲ್ಸ್ ನೋಡ್ತಾ ಕೂತ್ಕೋ, ನಂಗೆ ಸ್ವಲ್ಪ ಕೆಲಸ ಇದೆ, ಮತ್ತೆ ಸಿಗ್ತೀನಿ. ಬಾಯ್.